Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ 6ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದ ಇಲ್ಲಿ ಕನ್ನಡ ಭಾಷಾ ಪರೀಕ್ಷೆಯ ಇಲ್ಲಿ ಗದ್ಯ ಭಾಗ ಸರಣಿಯನ್ನು ನಾನು ಇವತ್ತು ತಿಳಿಸಿಕೊಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಒಂದು ಗದ್ಯ ಭಾಗವನ್ನು ಓದಿಕೊಂಡು ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿರ್ತವೆ. ಅವುಗಳಲ್ಲಿ 4 ಆಪ್ಷನ್ಸ್ಗಳಿರ್ತವೆ. ಯಾವುದು ಸರಿಯಾದ ಉತ್ತರ ಅಂತ ತಾವು ಕಂಡುಹಿಡಿಬೇಕಾಗುತ್ತೆ ಮತ್ತು ಅವುಗಳನ್ನು OMR ಉತ್ತರ ಪತ್ರಿಕೆಯಲ್ಲಿ ತಾವು ಶೇಡಿಂಗ್ ಮಾಡಬೇಕಾಗುತ್ತೆ. ಮೊದಲಿಗೆ ತಾವುಗಳು ಏನು ಮಾಡಬೇಕು, ಇಲ್ಲಿ ಗದ್ಯ ಭಾಗವನ್ನು ಓದ್ಕೋಬೇಕು ಸ್ಪಷ್ಟವಾಗಿ. ತದನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಸುಲಭವಾಗುತ್ತದೆ. ನೋಡೋಣ, ಮೊದಲಿಗೆ ತಾವು ನೋಡ್ಬೋದು ಇಲ್ಲಿ ಮೊಟ್ಟ ಮೊದಲು ಕೆಲವರು ತಮ್ಮ ತಮ್ಮ ಹೊಲಗದ್ದೆಗಳನ್ನು ನೋಡಿಕೊಳ್ಳುವುದಕ್ಕೆ ಸಮೀಪವಾದ ಮತ್ತು ಅನುಕೂಲವಾದ ಸ್ಥಳವನ್ನು ಕಂಡುಹಿಡಿದು ಅಲ್ಲಿ ತಳ ಊರಿದರು. ಅದೇ ಊರಾಯಿತು. ಊರಿಗೊಂದು ಹೆಸರು ಬಂತು. ಅನುಕೂಲವಾದ ಸ್ಥಳ ಅಂದರೆ ವರ್ಷದ 12 ತಿಂಗಳು ತಮಗೂ ಮತ್ತು ಇಲ್ಲಿ ತಮ್ಮ ದನಕರುಗಳಿಗೂ ನೀರು ನೆರಳು ದೊರೆಯಬೇಕು. ಬೇಸಿಗೆ ಮಳೆಗಾಲಗಳಲ್ಲಿ ಹವೆ ಹಿತಕರವಾಗಿರಬೇಕು. ಹಳ್ಳ ಕೊಳ್ಳ ತುಂಬಿ ಬಂದರೂ ವಸತಿ ಸುರಕ್ಷಿತವಾಗಿರಬೇಕು. ಅದೇ ನಿಜವಾದ ಊರು. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಮೊದಲು ಕಂಡು ಹಿಡಿದಿದ್ದು ಇದೆಂದರೆ, ಇಲ್ಲಿ ನೋಡಿ 4 ಆಪ್ಷನ್ಸ್ಗಳಿವೆ. ಹೊಲಗದ್ದೆ, ಹಳ್ಳ, ಅನುಕೂಲವಾದ ಸ್ಥಳ, ನೀರು. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡಿದಾಗ ಇಲ್ಲಿ ನೋಡ್ಬೋದು, ಮೊಟ್ಟ ಮೊದಲು ಕೆಲವರು ತಮ್ಮ ತಮ್ಮ ಹೊಲಗದ್ದೆಗಳನ್ನು ನೋಡಿಕೊಳ್ಳುವುದಕ್ಕೆ ಸಮೀಪವಾದ ಮತ್ತು ಅನುಕೂಲವಾದ ಸ್ಥಳವನ್ನು ಕಂಡುಹಿಡಿದರು. ಇಲ್ಲಿ ನೋಡ್ಬೋದು, ಇಲ್ಲಿ ಅನುಕೂಲವಾದ ಸ್ಥಳ ಅಂತಿದೆಯಲ್ಲ, ಇದು ಸಿ ಆಪ್ಷನ್ ಸರಿಯಾದ ಉತ್ತರವಾಗುತ್ತದೆ. ಇನ್ನು ಊರು ಹೊಲಗದ್ದೆಗಳಿಗೆ ದೂರವಾಗಿರಬೇಕು, ಸಮೀಪವಾಗಿರಬೇಕು, ಸೌಂದರ್ಯ ತರುವಂತಿರಬೇಕು, ಒಳ್ಳೆಯದಿರಬೇಕು ಅಂತ ಹೇಳಿದರೆ ಊರು ಹೊಲಗದ್ದೆಗಳಿಗೆ ಅದು ಸಮೀಪವಾಗಿರಬೇಕಾಗುತ್ತೆ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟು, ವರ್ಷದ 12 ತಿಂಗಳು ಇದು ಇಲ್ಲದಿದ್ದರೆ ನಡೆಯುವುದಿಲ್ಲ. ಎ ದನ, ಬಿ ಹಣ, ಸಿ ಔಷಧ, ಡಿ ನೀರು. ಇಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಾಗ ಇಲ್ಲಿ ನೋಡ್ಬೋದು, ವರ್ಷದ 12 ತಿಂಗಳು ತಮಗೂ ಮತ್ತು ತಮ್ಮ ದನಕರುಗಳಿಗೂ ನೀರು ನೆರಳು ದೊರೆಯಬೇಕು ಅಂತ ಹೇಳಿದ್ದಾರೆ. ಮೊದಲಿಗೆ ಏನು ಅಂದರೆ ಈ ನೀರು ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆದಂತಹ ಒಂದು ಅಂಶ. ಹಾಗಾಗಿ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಇನ್ನು ನಿಜವಾದ ಊರು ಎಂದರೆ ಅಂತಿದೆ. ಹಾಗಾದರೆ ಇಲ್ಲಿ ಎ ಆಪ್ಷನ್ ಅನುಕೂಲವಾದ ಸ್ಥಳ, ಬಿ ವಸತಿ ಸುರಕ್ಷಿತವಾದದ್ದು, ಸಿ ಹಿತಕರವಾದ ಸ್ಥಳ, ಡಿ ಹೊಲಗದ್ದೆಗಳಿಗೆ ಸಮೀಪವಾದದ್ದು. ಹಾಗಾದರೆ ಆನ್ಸರ್ ಯಾವುದು ಅಂತ ನೋಡೋಣ. ಇಲ್ಲಿ ನೋಡ್ಬೋದು, ವಸತಿ ಸುರಕ್ಷಿತವಾಗಿರಬೇಕು, ಅದೇ ನಿಜವಾದ ಊರು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ವಸತಿ ಸುರಕ್ಷಿತವಾಗಿದ್ದು ಅಂತ ಏನಿದೆ ಅದು ಸರಿಯಾದ ಆನ್ಸರ್ ಆಗುತ್ತದೆ. ಇಲ್ಲಿ ನೋಡ್ರಿ, ಬಿ ಆಪ್ಷನ್ ವಸತಿ ಸುರಕ್ಷಿತವಾದದ್ದು. ಇನ್ನು 10ನೇ ಪ್ರಶ್ನೆ, ಊರಲ್ಲಿ ಹಳ್ಳ ಕೊಳ್ಳ ತುಂಬಿ ಬಂದರೆ ಊರು ಸುರಕ್ಷಿತವಾಗಿರುತ್ತದೆ, ಹಿತಕರವಾಗುತ್ತದೆ, ಅಸುರಕ್ಷಿತವಾಗುತ್ತದೆ, ನಿಜವಾದದ್ದಾಗುತ್ತದೆ. ಇಲ್ಲಿ ಹಳ್ಳ ಕೊಳ್ಳ ತುಂಬಿ ಬಂದರೆ ಅಲ್ಲಿ ಮೊದಲಿಗೆ ಸಮಸ್ಯೆ ಆಗ್ತದೆ, ಅಂದರೆ ಅದು ಅಸುರಕ್ಷಿತವಾಗುತ್ತದೆ. ಸೊ ಸಿ ಆಪ್ಷನ್ ಆಗುತ್ತದೆ.